ಮೆಟ್ರೋ ಪ್ರಯಾಣಿಕರಿಗೆ ಗುಡ್ ನ್ಯೂಸ್. ಪ್ರಯಾಣಿಕರಿಗೆ ಮತ್ತಷ್ಟು ಅನುಕೂಲವಾಗಲು ಬಿಎಂಟಿಸಿ ಮತ್ತೊಂದು ಪ್ಲಾನ್. ಮೆಟ್ರೋ ನಿಲ್ದಾಣದಲ್ಲಿ ಫೀಡರ್ ಬಸ್ಗಳ ಮಾಹಿತಿ ಇನ್ನಷ್ಟು ಸುಲಭ. ಪ್ರಯಾಣಿಕರಿಗೆ ಬಸ್ಗಳ ಮಾಹಿತಿ ಒದಗಿಸಲು ಬಿಎಂಟಿಸಿ ಕ್ಯೂಆರ್ ಕೋಡ್ ಸೇವೆ ಆರಂಭವಾಗಿರುವಂತದ್ದು. ನಲವತ್ತು ಮೆಟ್ರೋ ನಿಲ್ದಾಣದಲ್ಲಿ ಕ್ಯೂಆರ್ ಕೋಡ್ ಅಳವಡಿಕೆ, ಪ್ರಯಾಣಿಕರು ಸ್ಕ್ಯಾನ್ ಮಾಡಿ ಮಾಹಿತಿ ಪಡೆಯಬಹುದಾಗಿದೆ. ಮೆಟ್ರೋ ಫೀಡರ್ ಬಸ್ಗಳ ವೇಳಾಪಟ್ಟಿ, ಮಾರ್ಗ, ತಲುಪುವ ಸಮಯ ಸೇರಿ ವಿವಿಧ ಮಾಹಿತಿಗಳು ಇಲ್ಲಿ ದೊರೆಯಲಿದೆ. ನಗರದ ಅರವತ್ತ ಐದು ಮೆಟ್ರೋ ನಿಲ್ದಾಣಗಳ ಪೈಕಿ ನಲವತ್ತ ಆರರಲ್ಲಿ ಫೀಡರ್ ಬಸ್ ಸೇವೆ. ಪ್ರತಿದಿನ ಇದರಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಮೆಟ್ರೋ ಪ್ರಯಾಣಿಕರು ಸಂಚಾರ. ಹೀಗಾಗಿ ಕ್ಯೂಆರ್ ಕೋಡ್ ಸೇವೆ ಆರಂಭವಾಗಿದೆ.
ಬಿಎಂಟಿಸಿ ಬಳಕೆದಾರರಿಗಾಗಿ ಮೆಟ್ರೋ ಫೀಡರ್ ಬಸ್ಗಳ ಸೇವೆಗಳನ್ನು ಈಗ ಇನ್ನಷ್ಟು ಸುಲಭ ರೀತಿಯಲ್ಲಿ ಒದಗಿಸಲಾಗುತ್ತಿದೆ. ನಮ್ಮ B M T C dot my B M T C dot com ವೆಬ್ಸೈಟ್ಗೆ ಹೋಗಿ ಮೆಟ್ರೋ ನಿಲ್ದಾಣವನ್ನ ಆಯ್ಕೆ ಮಾಡಿಕೊಂಡ್ರೆ, ಉದಾಹರಣೆಗೆ ಅತ್ತಿಗುಪ್ಪೆ ಸ್ಟೇಷನ್ ಕ್ಲಿಕ್ ಮಾಡಿದರೆ ಅಲ್ಲಿಂದ ಯಾವ ಯಾವ ಸಮಯಕ್ಕೆ ಯಾವ ಬಸ್ಗಳು ಸಂಚರಿಸಲಿವೆ ಅನ್ನೋ ಸಂಪೂರ್ಣ ಮಾಹಿತಿ ದೊರಕುತ್ತದೆ. ಹಾಗೆ ಮುಂದುವರೆದು metro feeder live tracking click ಮಾಡಿ ನೀವು ಹೋಗಬೇಕಾದ ಸ್ಥಳವನ್ನ ಆಯ್ಕೆ ಮಾಡಿಕೊಂಡ್ರೆ ನಿಮ್ಮ ಬಸ್ಗಳನ್ನ ಲೈವ್ ಟ್ರ್ಯಾಕಿಂಗ್ ಮಾಡಬಹುದಾಗಿದೆ. ಈ ಸೌಲಭ್ಯವನ್ನ ಸದುಪಯೋಗ ಪಡಿಸಿಕೊಳ್ಳಲು ವಿನಂತಿಸುತ್ತೇವೆ. ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡುವ ಮೂಲಕ ಆ ವೆಬ್ಸೈಟ್ಗೆ ತಲುಪಬಹುದು, ಹಾಗೆ ಬಸ್ಗಳ ಎಲ್ಲ ಮಾಹಿತಿಯನ್ನ ಪಡೆಯಬಹುದಾಗಿದೆ.
ಲೈನು ಮತ್ತು ಮೆಟ್ರೋ ಸ್ಟೇಷನಲ್ಲಿ ಹಾಕಿರುವಂಥದ್ದು ಇಷ್ಟೇ. ಬಿ ಎಮ್ ಆರ್ ಸಿ ಎಲ್ನವ್ರ ಜೊತೆಗೆ ನಾವು ಮಾತುಕತೆ ನಡೆಸಿ ನಾವು ಸುಮಾರು ಈಗ ನೂರ ಐವತ್ತಾರು ಮೆಟ್ರೋ ಫೀಡರ್ ಸರ್ವಿಸ್ಗಳನ್ನ ಕಾರ್ಯಾಚರಣೆ ಮಾಡ್ತಿದ್ದೀವಿ. ಈ ಮೆಟ್ರೋ ಫೀಡರ್ಗಳಲ್ಲಿ ಸುಮಾರು ಅರವತ್ತಾರು ಮೆಟ್ರೋ ಸ್ಟೇಷನ್ಗಳಲ್ಲಿ ನಲವತ್ನಾಲ್ಕು ಮೆಟ್ರೋ ಸ್ಟೇಷನ್ಗಳಿಗೆ ನಾವು ಮೆಟ್ರೋ ಫೀಡರ್ ಫೆಸಿಲಿಟಿ ಕೊಟ್ಟಿದ್ದೀವಿ. ಜನಗಳಿಗೆ ಏನಾಗೋದು, ಮೆಟ್ರೋ ಫೀಡರ್ ಸರ್ವಿಸ್ ಇದೆಯೋ ಇಲ್ಲವೋ ಅನ್ನೋದ್ರ ಬಗ್ಗೆ ಖಾತ್ರಿ ಆಗ್ತಿದ್ದಿಲ್ಲ. ಈಗೇನು ಮಾಡಿದ್ವಿ, ಎಲ್ಲ ಮೆಟ್ರೋ ಸ್ಟೇಷನ್ಗಳಲ್ಲಿ ಕ್ಯೂ ಆರ್ ಕೋಡ್ನ ಡಿಸ್ಪ್ಲೇ ಮಾಡಿದ್ದೀವಿ. ಜೊತೆಗೆ ಮೆಟ್ರೋ ಟ್ರೈನಲ್ಲೂ ಕ್ಯೂ ಆರ್ ಕೋಡ್ ಡಿಸ್ಪ್ಲೇ ಆಗುತ್ತೆ. ಜನ ಆ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡ್ಬೋದು. ಸ್ಕ್ಯಾನ್ ಮಾಡಿದ ತಕ್ಷಣ ಮೆಟ್ರೋ ಫೀಡರ್ ಸರ್ವೀಸಸ್ಸು ಯಾವ್ಯಾವ ಮೆಟ್ರೋ ಸ್ಟೇಷನಿಂದ ಲಭ್ಯ ಇದೆ ಅನ್ನುವ ಮಾಹಿತಿ ಸ್ಕ್ರೀನ್ ಮೇಲೆ ಬರುತ್ತೆ. ಆಗ ಅವರು ಯಾವ ಮೆಟ್ರೋ ಸ್ಟೇಷನ್ನಿಂದ ಟ್ರಾವೆಲ್ ಮಾಡಬೇಕು, ಈಗ ಫಾರ್ ಎಕ್ಸಾಂಪಲ್ ವಿಜಯನಗರ ಮೆಟ್ರೋ ಸ್ಟೇಷನಿಂದ ಟ್ರಾವೆಲ್ ಮಾಡ್ಬೇಕಂದಾಗ ವಿಜಯನಗರ ಮೆಟ್ರೋ ಸ್ಟೇಷನ್ಗೆ ಹೋಗಿ ಅಲ್ಲಿ ಕ್ಲಿಕ್ ಮಾಡಿದಾಗ ಅಲ್ಲಿ ಮೆಟ್ರೋ ಫೀಡರ್ ಸರ್ವಿಸ್ಗಳು ಏನೇನಿದೆ ಅಂತ ಬರುತ್ತೆ. ಎಗೈನ್ ಅವರು ಆ ಮೆಟ್ರೋ ಫೀಡರ್ ಸರ್ವಿಸ್, ಈಗ ಫಾರ್ ಎಕ್ಸಾಂಪಲ್ ವಿಜಯನಗರದಿಂದ ಬನಶಂಕರಿ ಕಡೆಗೆ ಹೋಗ್ಬೇಕು ಅವರು, ಆ ಮೆಟ್ರೋ ಫೀಡರ್ನ ಕ್ಲಿಕ್ ಮಾಡಿದಾಗ ಅವ್ರಿಗೆ ಅದರ ಟೈಮ್ ಟೇಬಲ್ ಬರುತ್ತೆ, ಸ್ಟ್ಯಾಟಿಕ್ ಸ್ಟ್ಯಾಟಿಕ್ ಟೈಮ್ ಟೇಬಲ್ ಬರುತ್ತೆ. ಫರ್ದರ್ ಏನಾಗುತ್ತೆ, ಸ್ಟ್ಯಾಟಿಕ್ ಟೈಮ್ ಟೇಬಲ್ ಬಂದ ತಕ್ಷಣ ಅವ್ರಿಗೆ ಗೊತ್ತಾಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಈಗ ನಾಲ್ಕು ಗಂಟೆಗೆ ಅಲ್ಲಿ ಮೆಟ್ರೋ ಸ್ಟೇಷನಲ್ಲಿ ಅವ್ರು ಇಳಿದ್ರು, ಅವ್ರಿಗೆ ಬಸ್ಸು ನಾಲ್ಕು ಇಪ್ಪತ್ತಕ್ಕಿದೆ ಅಂತ ಗೊತ್ತಾಗುತ್ತೆ ಅಲ್ಲಿ ಟೈಮ್ ಟೇಬಲಲ್ಲಿ, ಸ್ಟ್ಯಾಟಿಕ್ ಟೈಮ್ ಟೇಬಲಲ್ಲಿ. ಫರ್ದರ್ ಏನಾಗುತ್ತೆ, ಕೆಳಗಡೆ ಡೈರೆಕ್ಟ್ ಒಂದು ಲಿಂಕ್ ಬರುತ್ತೆ, ಅದು ಬಸ್ನ ಸ್ಕ್ಯಾ ಅಂದರೆ ಟ್ರ್ಯಾಕ್ ಮಾಡುತ್ತೆ. ಅಲ್ಲಿ ಕ್ಲಿಕ್ ಮಾಡಿದಾಗ ಏನಾಗುತ್ತೆ, ಬಸ್ ಎಲ್ಲಿದೆ ಅಂತ ಅವ್ರಿಗೆ ಕಾಣಿಸುತ್ತೆ. ಅವಾಗ ಅವ್ರಿಗೆ ಬಸ್ ನಂಬರ್ ಏನಿದು, ಇನ್ನು ಎಷ್ಟು ನಿಮಿಷಕ್ಕೆ ಇದು ಮೆಟ್ರೋ ಸ್ಟೇಷನ್ಗೆ ಅವೈಲಬಲ್ ಆಗುತ್ತೆ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಅಂದರೆ ಅವ್ರು ಮೆಟ್ರೋದಲ್ಲಿ ಪ್ರಯಾಣ ಮಾಡ್ಕೊಳ್ತಾನೆ ಅವರ ಬಸ್ಸುಗಳನ್ನ ಶೆಡ್ಯೂಲಿಂಗ್ ಮಾಡ್ಕೋಬೋದು. ನನ್ನ ಬಸ್ ಎಷ್ಟು ಗಂಟೆಗೆ ಸಿಗುತ್ತೆ ಮೆಟ್ರೋ ಸ್ಟೇಷನ್ ಅನ್ನೋದನ್ನ ಖಾತ್ರಿಪಡಿಸ್ಕೋಬೋದು. ಜೊತೆಗೆ ಬಸ್ ಲೈವ್ ಟ್ರ್ಯಾಕಿಂಗ್ ಆಗೋದ್ರಿಂದ ಅಶೂರೆನ್ಸ್ ಸಿಗುತ್ತೆ ಅವ್ರಿಗೆ. ಈಗ ಮೆಟ್ರೋ ಸ್ಟೇಷನ್ ಇಳಿದ ತಕ್ಷಣ ಇನ್ನು ಏಳು ಗಂಟೆಗೆ ನಮ್ಮ ಮೆಟ್ರೋ ಫೀಡರ್ ಬರುತ್ತಂದ್ರೆ ಅದನ್ನು ಕಾಯುವಂಥ ವ್ಯವಸ್ಥೆ ಪ್ರಯಾಣಿಕರಿಂದ ಆಗುತ್ತೆ. ಅದರಿಂದ ಒಂದು ಮೆಟ್ರೋ ಫೀಡರ್ ಹಾಕಿರೋದ್ರಿಂದ ಮೆಟ್ರೋಗೆ ಜನಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಅದೇ ರೀತಿ ನಮ್ಮ ಬಸ್ಸಿನಲ್ಲೂ ಮೆಟ್ರೋ ಫೀಡರ್ ಸರ್ವಿಸಲ್ಲಿ ಪ್ರಯಾಣಿಕರು ಜಾಸ್ತಿ ಓಡಾಡ್ತಾರೆ. ಜೊತೆಗೆ ಪ್ರಯಾಣಿಕರಿಗೆ ಒಂದು ಉಪಯುಕ್ತವಾದಂಥ ಮಾಹಿತಿ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ ಇದರಿಂದ.